ಒಂದು ಮಾತು ಹೇಳಿದ್ರು ಸರ್, ಇದೇ ಸ್ಕೂಲ್ಗೆ ಇಮೇಲ್ ಬಂದಾಗ ಈ ರೀತಿ ಇಮೇಲ್ ಕಳಿಸ್ತಾರೆ, ಒಂದಿನ ಆಗುತ್ತೆ ಅಂತ ತಾವು ಎಚ್ಚರಿಕೆ ಕೊಟ್ಟಿದ್ರಿ ಅವಾಗ್ಲೇನೆ. ನಿರ್ಲಕ್ಷ್ಯ ಏನಾರ ಕಾಣಿಸ್ತಾ ಇದೆ sir, intelligence ಆ ಥರ ಎಲ್ಲ?
No, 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 no. We can't see, this is a very big city. You can't uh, do it. There, there are, see, in Mangalore also, in when B J P government was there in Mangalore, Shivamogga, all these things has happened. In Parliament also, you know what happened in Parliament. So sometimes we can't blame everyone. Yes, definitely there will be a, this one. This is a small, as a, as a common man, he has walked inside with a small, with a bag in his uh, shoulder, which we can't uh, uh, identify who is uh, who is doing such type of uh, criminal activities. But uh, government uh, is looking at all angles.
ಈ ಗಾಯಾಳುಗಳ ಚಿಕಿತ್ಸೆ ವೆಚ್ಚದಲ್ಲ sir?
ಆಯಿತು. No, no, already we have said all the ಚಿಕಿತ್ಸೆ ವಿಚಾರದಲ್ಲಿ ನಾವು ಅಲ್ಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಮ್ಮ ಬಿ ಬಿ ಎ ಪಿ ಅಲ್ಲಿ ಜಾಯಿಂಟ್ ಕಮಿಷನರ್ಗೂ ನಾನು ಮಾತಾಡಿದ್ದೀನಿ. We will take care of all their bills. Any compensation is there will do. All of them are fine except one lady. ಈಗ ಮತ್ತೊಂದು, ಬೆಂಗಳೂರಲ್ಲಿ ನೀರಿನ ಹಾಹಾಕಾರ ಭಾಳ ಜಾಸ್ತಿ ಆಗ್ತಾ ಇದೆ. ಎವ್ರಿ ಡೇ ನಮ್ಮ B W S S B corporation meeting ಆಗ್ತಾ ಇದೆ. ಆಲ್ ಬೋರ್ವೆಲ್ಸ್ನ ನಾವು ಟ್ಯಾಂಕರ್ಸ್ನ ಟೇಕ್ ಓವರ್ ಮಾಡಲಿಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳಿದ್ದೇವೆ. ಯಾಕೆಂದರೆ ಅದನ್ನೇ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಕುಡಿಯೋ ನೀರಿಗೆ ಹೆಚ್ಚಿಗೆ ಪ್ರಾಧಾನ್ಯತೆ ಕೊಡಬೇಕು. ಸೊ ಆ ದೃಷ್ಟಿಯಿಂದ ನಮ್ಮ ಏಳನೇ ನಾನು ಸೋಮವಾರ ಇವತ್ತು ಒಂದು ಮೀಟಿಂಗ್ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಇಟ್ಕೊಂಡಿದ್ದಾರೆ, ನಿನ್ನೆನೂ ಒಂದು ಮಾಡಿದ್ದಾರೆ. ಅದಕ್ಕೇನು ಬೇಕೋ ನಾವು ಮಾಡ್ತೀವಿ. ಏಳನೇ ತಾರೀಕು ಒಳಗಡೆ ಎಲ್ಲರೂ ಒಂದು ವಾರದೊಳಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಯಾರ್ಯಾರು ಬೋರ್ವೆಲ್ಲು ಇಂದ ಟ್ಯಾಂಕರಿಂದ ಸಪ್ಲೈ ಮಾಡ್ತಾ ಇದ್ದಾರೆ ಎಲ್ಲರೂ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದ್ದೀವಿ. ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು. ಆರ್ ಟಿ ಒಗೆ ತಿಳಿಸಿದ್ವಿ, ಪೊಲೀಸ್ ಆಫೀಸರ್ಸ್ ತಿಳಿಸಿದ್ದೀವಿ, ಮತ್ತು ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿಗೆ ತಿಳಿಸಿದ್ದೀವಿ. ಸೊ ಎಲ್ಲೆಲ್ಲಿ ಬೋರ್ವೆಲ್ಸ್ ಇದೆ, ಎಲ್ಲಿ ನೀರಿದೆ, ಆ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ಬೆಂಗಳೂರಿಗೆ ಏನು ನೀರಿನ ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಸರ್ಕಾರನೇ ಮುಂದಾಗ್ತದೆ.
ಸೋಮವಾರ ಮೀಟಿಂಗ್.
ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ meeting. As far as water crisis is concerned in Bangalore, you know the biggest, more than two hundred taluks have been decided as a drought area, including Bangalore is suffering without water. The under, underground level has gone so very deep. Uh, though I have given ten ten crores to every assembly segment to see that water and all these civic problems will be sorted out, especially uh, in the discretionary quota of my grant. But still, I am looking at it. I have uh, requested all the uh, tank suppliers, borewell to identify themselves and declare uh, to the government. And I have called a meeting of the mines and geology, the minor irrigation, uh, minor irrigation people, the police, uh, police, and all the uh, owners of the tankers uh, to register and come out with the statistics. Government will take out, uh, take control, because still three months I feel that still the rain comes, there will be a lot of problem. Uh, we, we will be on the war footing to see the water problem in Bangalore city has been sorted out.
Sir sir Pakistan ಪರ ಘೋಷಣೆ ವಿಚಾರದಲ್ಲಿ sir F S L report ಇನ್ನೂ ಬಂದಿಲ್ಲ ಅಂತಿದ್ದಾರೆ. ಬಿಜೆಪಿ ಅವರು ಬಂದಿದೆ, ಸರ್ಕಾರ ಮುಚ್ಚಿಡ್ತಿದೆ.
Home Minister will report on that issue. ಎಲ್ಲ ಕಾರ್ಯಕರ್ತರಿಗೆ, ಮುಖಂಡಗಳಿಗೆ, ಅಧಿಕಾರಿಗಳಿಗೆ ಯಾರು ಕೂಡ ನನ್ನ ಈ ಮನೆಗೆ ಬರಬಾರ್ದು. ಈ ಮನೆ ವೆಕೇಟ್ ಮಾಡಿದ್ದೀನಿ. ಸರ್ಕಾರ ಬಂಗಲೋ ಏನು ಕುಮಾರ್ ಕೃಪಾಲಿ ಕೊಟ್ಟಿದ್ದಾರೆ, ಹಿಂದೆ ಸಿದ್ದರಾಮಯ್ಯನವರು ವಾಸ ಮಾಡ್ತಾ ಇದ್ದಂಥ ಮನೆ, ಆ ಮನೆಗೆ ನಾನು ಶಿಫ್ಟ್ ಮಾಡಿದ್ದೀನಿ. ಎಲ್ಲರೂ ಕೂಡ ನನ್ನನ್ನು ಬಂದು ಅಲ್ಲೇ ಭೇಟಿ ಮಾಡಬೇಕು. ಹತ್ತುವರೆ ಮೇಲೆ ನಾನು ಅಲ್ಲಿ ಬಂದು ಎಲ್ಲರೂ ಕೂಡ ಹತ್ತುವರೆಯಿಂದ ನನ್ನ ಭೇಟಿ ಪ್ರಾ ಹತ್ತು ಹತ್ತುವರೆಯಿಂದ ನನ್ನ ಭೇಟಿ ಪ್ರಾರಂಭ ಆಗ್ತದೆ. ದಯವಿಟ್ಟು ತಾವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ಮಾಧ್ಯಮ ಸ್ನೇಹಿತರಿಗೂ ಹೇಳ್ತಾ ಇದ್ದೀನಿ, ಏನಿದ್ರು ನಿಮ್ಮನ್ನು ಅಲ್ಲೇ ನಾನು ಭೇಟಿ ಮಾಡ್ತೀನಿ ಹೊರತು ಇಲ್ಲಿ ನಾನು ಭೇಟಿ ಮಾಡ್ಲಿಕ್ಕೆ ಆಗುವುದಿಲ್ಲ. ಇದು ನನ್ನ ಖಾಸಗಿ, ಇಲ್ಲಿ ನಾನು ಇರುವುದಿಲ್ಲ, ಅಲ್ಲಿರ್ತೀನಿ ನಾನು.